Mangaluru ಇನಲ್ಲಿ ಮತ್ತೊಮ್ಮೆ ಉದ್ವಿಗ್ನತೆ ಕಾಣಿಸಿಕೊಂಡಿದೆ. 4 ದಿನಗಳ ಅವಧಿಯಲ್ಲಿ 2 ಭೀಕರ ಕೊಲೆಗಳಾಗಿವೆ. ಏಪ್ರಿಲ್ 27ರಂದು 30ಕ್ಕೂ ಹೆಚ್ಚು ಜನರ ಗುಂಪು ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇಲ್ಲದ ಒಬ್ಬ ಅಮಾಯಕ ಮಾನಸಿಕ ಅಸ್ವಸ್ಥನನ್ನ ಸಾಯೋವರೆಗೂ ಹೊಡೆದು ಕೊಂದಿದೆ. ಅದಾಗಿ 4 ದಿನಗಳಲ್ಲಿ Rowdy-sheeter ಕೊಲೆ ಆರೋಪಿಯೊಬ್ಬನನ್ನ ಬೀದಿಯಲ್ಲಿ ಭೀಕರವಾಗಿ ಕಡಿದು ಕೊಲೆ ಮಾಡಲಾಗಿದೆ. Mangaluru ಇನ ಕುಡುಪು ಬಳಿ ಏಪ್ರಿಲ್ 27ರಂದು ನಡೆದ ಗುಂಪು ಹತ್ಯೆಯಲ್ಲಿ ಕೇರಳದ ವಯನಾಡ್ನ ಮಾನಸಿಕ ಅಸ್ವಸ್ಥ ಅಶ್ರಫ್ ಬಲಿಯಾಗಿದ್ದ. ಮೇ 1ರಂದು ಬಜ್ಪೆಯಲ್ಲಿ Rowdy-sheeter ಹಾಗೂ ಫಾಜಿಲ್ ಕೊಲೆಯ ಪ್ರಧಾನ ಆರೋಪಿ Suhas Shetty ಯನ್ನ ಎಲ್ಲರ ಎದುರೇ ಕೊಲೆ ಮಾಡಲಾಗಿದೆ. Suhas Shetty ಕೊಲೆ ಬೆನ್ನಿಗೆ ಬಿಜೆಪಿ ಹಾಗೂ ಸಂಘ ಪರಿವಾರದ ಮುಖಂಡರು ಬೀದಿಗಿಳಿದಿದ್ದಾರೆ. ಹಿಂದೂ ಕಾರ್ಯಕರ್ತನ ಕೊಲೆಯಾಗಿದೆ ಅಂತ ಒಬ್ಬರಾದ ಬಳಿಕ ಒಬ್ಬ ಬಿಜೆಪಿ ನಾಯಕರು, ಜನಪ್ರತಿನಿಧಿಗಳು ಹೇಳಿಕೆ ಕೊಟ್ಟಿದ್ದಾರೆ. Suhas Shetty ಒಂದು ಪ್ರಕರಣದಲ್ಲಿ ಶಿಕ್ಷೆಯೂ ಆಗಿದ್ದ ಕ್ರಿಮಿನಲ್ ಅನ್ನೋದನ್ನ ಮರೆಮಾಚಿ ಹಿಂದೂ ಕಾರ್ಯಕರ್ತನ ಕೊಲೆ ಅಂತ ಮಾತ್ರ ಬಿಜೆಪಿ ನಾಯಕರು ಮತ್ತೆ ಮತ್ತೆ ಹೇಳಿದ್ರು. ಬಿಜೆಪಿ ಸಂಘ ಪರಿವಾರದ ನಾಯಕರ ಧಾಟಿಯಲ್ಲಿ ಟಿವಿ ಚಾನೆಲ್ಗಳು ಹಿಂದೂ ಪರ ಕಾರ್ಯಕರ್ತನ ಕೊಲೆ ಅಂತಾನೆ ಹೆಡ್ಡಿಂಗ್ ಹಾಕಿ ವರದಿ ಮಾಡಿದ್ವು. ನೋಡುಗ ವೀಕ್ಷಕರಿಗೆ ಯಾವುದೋ ಅಮಾಯಕನ ಕೊಲೆಯಾಗಿದೆ ಅನ್ನುವಂತೆ ಬಿಂಬಿಸುವ ಪ್ರಯತ್ನ ನಡೀತು. ಸಂಘ ಪರಿವಾರ ಶುಕ್ರವಾರ Dakshina Kannada ಜಿಲ್ಲೆ ಬಂದ್ಗೆ ಕರೆ ಕೊಡ್ತು. ಬಸ್ಗಳು ಬೀದಿಗಿಳಿಲಿಲ್ಲ. ಬೀದಿಗೆ ಬಂದ ಬಸ್ಗಳಿಗೆ ಕಲ್ಲು ತೂರಾಟ ನಡೀತು. ಅರ್ಧಕ್ಕರ್ಧ ವ್ಯಾಪಾರಿಗಳು ಸಮಸ್ಯೆನೇ ಬೇಡ ಅಂತ ಬಂದ್ ಮಾಡಿದ್ರೆ ಉಳಿದವರನ್ನ ಸಂಘ ಪರಿವಾರದವರು ಹೋಗಿ ಬಲವಂತವಾಗಿ ಬಂದ್ ಮಾಡಿಸಿದ್ರು. ಶುಕ್ರವಾರ ಉಡುಪಿ ಹಾಗೂ Dakshina Kannada ಜಿಲ್ಲೆಯಲ್ಲಿ ಒಟ್ಟು 4 ಮೇಲೆ ಕೊಲೆ ಯತ್ನ ಹಾಗೂ ಗಂಭೀರ ಹಲ್ಲೆ ನಡೆಯಿತು. ಉಡುಪಿ ಜಿಲ್ಲೆಯ ಹಿರಿಯಡ್ಕದ ಶೇಡಿಗುಡ್ಡೆ ಅನ್ನುವಲ್ಲಿ ಬಾಡಿಗೆ ನಿಮಿತ್ತ ಹೋಗ್ತಾ ಇದ್ದ ರಿಕ್ಷಾ ಚಾಲಕ ಅಬೂಬಕರ್ ಅನ್ನೋರ ಮೇಲೆ ತಲವಾರ್ನಿಂದ ದಾಳಿ ನಡೆದಿದೆ. ಅಬೂಬಕರ್ ಅವರು ಸಮಯ ಪ್ರಜ್ಞೆ ಮೆರೆದು ಓಡಿ ತಪ್ಪಿಸಿಕೊಂಡಿದ್ದಾರೆ. ಈ ಪ್ರಕರಣದಲ್ಲಿ ಸಂದೇಶ್ ಹಾಗೂ ಸುಶಾಂತ್ ಅನ್ನೋರನ್ನ ಬಂಧಿಸಲಾಗಿದೆ. Mangaluru ಇನ ವಿವಿಧೆಡೆ 3 ಅಮಾಯಕರ ಮೇಲೆ ಕೊಲೆ ಯತ್ನ ನಡೆದಿದೆ. ತೊಕ್ಕೊಟ್ಟು ಸಮೀಪದ ಕಲ್ಲಾಪು ಮಾರ್ಕೆಟ್ಗೆ ಶುಕ್ರವಾರ ಮುಂಜಾನೆ 3 ಗಂಟೆಗೆ ಆಡ್ಯಾರ್ ಕಣ್ಣೂರಿನಲ್ಲಿ ನಿಂತಿದ್ದ ನೌಶಾದ್ ಅನ್ನೋರಿಗೆ ದ್ವಿಚಕ್ರ ವಾಹನದಲ್ಲಿ ಬಂದ 4 ದುಷ್ಕರ್ಮಿಗಳು ಮಾರಕಾಸ್ತ್ರದಿಂದ ಇರಿದು ಪರಾರಿಯಾಗಿದ್ದಾರೆ. ನೌಶಾದ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಕುಂಟಿಕಾನದಲ್ಲಿ ಶುಕ್ರವಾರ ಬೆಳಗ್ಗೆ 6:30ಕ್ಕೆ ಉಳ್ಳಾಲದ ಮೀನು ವ್ಯಾಪಾರಿ ಲುಕ್ಮಾನ್ ಅನ್ನುವಾತನ ಕೊಲೆ ಯತ್ನ ನಡೆದಿದೆ. ನನ್ನ ತಲೆಗೆ ಕಲ್ಲು ಹೊತ್ತಾಕೋಕೆ ಯತ್ನಿಸಿದಾಗ ಅಲ್ಲಿದ್ದ ಹಿಂದೂ ಮಹಿಳೆಯೊಬ್ಬರು ಬೊಬ್ಬೆ ಹಾಕಿ ಕಾಪಾಡಿದ್ದಾರೆ ಅಂತ ಲುಕ್ಮಾನ್ ಮಾಹಿತಿ ನೀಡಿದ್ದಾರೆ. ಅವರೂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ತೊಕ್ಕೊಟ್ಟು ಬಳೆಪೇಟೆಯಲ್ಲಿ ಶುಕ್ರವಾರ ತಡರಾತ್ರಿ ಉಳ್ಳಾಲದ ಫೈಸಲ್ ಅನ್ನುವಾತನ ಮೇಲೆ ಮಾರಕಾಯುಧದಿಂದ ಹಲ್ಲೆ ನಡೆದಿದೆ. ಕಾವೂರು ಬಳಿ 2 ಕಡೆಗಳಲ್ಲಿ ಮೊಯ್ದಿನಬ್ಬ ಹಾಗೂ ನಾಸಿರ್ ಅನ್ನೋರಿಗೆ ದುಷ್ಕರ್ಮಿಗಳು ತಲವಾರು ತೋರಿಸಿ ಪರಾರಿಯಾಗಿದ್ದಾರೆ. Suhas Shetty ಕೊಲೆ ಬೆನ್ನಿಗೆ Dakshina Kannada ಜಿಲ್ಲೆಯಾದ್ಯಂತ ಮೇ 6ರವರೆಗೆ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿತ್ತು. ಅದರರ್ಥ 5 ಅಥವಾ ಅದಕ್ಕಿಂತ ಹೆಚ್ಚು ಮಂದಿ ಒಂದ್ ಕಡೆ ಸೇರುವಂತಿಲ್ಲ. ಆದರೆ Suhas Shetty ಯ ಮೃತದೇಹವನ್ನ Mangaluru ಇನ ಎಜೆ ಆಸ್ಪತ್ರೆಯಿಂದ ಬಂಟ್ವಾಳದ ಕಾರಿಂಜವರೆಗೂ ಮೆರವಣಿಗೆಯಲ್ಲೇ ತೆಗೆದುಕೊಂಡು ಹೋಗಲಾಯಿತು. ರಸ್ತೆಯುದ್ದಕ್ಕೂ ಮೃತದೇಹ ಇದ್ದ ಬಜರಂಗ್ ದಳದ ಆಂಬ್ಯುಲೆನ್ಸ್ನ ಹಿಂದೆ ಮುಂದೆ ನೂರಾರು ಕಾರುಗಳು, ಬೈಕ್ಗಳಲ್ಲಿ ಬಿಜೆಪಿ ಸಂಘ ಪರಿವಾರದ ನಾಯಕರು, ಕಾರ್ಯಕರ್ತರಿದ್ರು. Mangaluru ಇನಿಂದ ಬಂಟ್ವಾಳದ ಕಾರಿಂಜವರೆಗೂ ಅಲ್ಲಲ್ಲಿ ಆಂಬ್ಯುಲೆನ್ಸ್ ನಿಲ್ಲಿಸಿ ಗುಂಪು ಸೇರಿದ್ದ ಸಂಘ ಪರಿವಾರದ ಕಾರ್ಯಕರ್ತರಿಗೆ Suhas Shetty ಯ ಮೃತದೇಹವನ್ನು ತೋರಿಸಲಾಯಿತು. ಬಿಸಿ ರೋಡ್ ಜಂಕ್ಷನ್ನಲ್ಲಿ 2000ಕ್ಕೂ ಹೆಚ್ಚು ಸಂಘ ಪರಿವಾರದ ಕಾರ್ಯಕರ್ತರು ಸೇರಿದ್ರು. ಅಲ್ಲಿ ಕೆಲಕಾಲ ತೀವ್ರ ಉದ್ವಿಗ್ನತೆಯ ವಾತಾವರಣವೂ ಸೃಷ್ಟಿಯಾಯಿತು. ಅಲ್ಲಿಂದ ಹೋಗ್ತಾ ಇದ್ದ ರಿಕ್ಷಾವೊಂದನ್ನ ತಡೆದು ಹಲ್ಲೆ ಯತ್ನಾನೂ ನಡೀತು. ರಿಕ್ಷಾವನ್ನ ಜಖಂ ಮಾಡಲಾಯಿತು. ಹಾಗಾದ್ರೆ ನಿಷೇಧಾಜ್ಞೆ ಇದ್ದಿದ್ದು ಯಾರಿಗೆ ಅಂತ ಜಿಲ್ಲೆಯ ಜನತೆ ಸರ್ಕಾರವನ್ನ ಪ್ರಶ್ನಿಸಿದ್ದಾರೆ. ಗೃಹ ಸಚಿವರು ಜಿಲ್ಲೆಯಲ್ಲಿ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ಪರಿಸ್ಥಿತಿ ಯಾರ ನಿಯಂತ್ರಣದಲ್ಲಿದೆ ಅನ್ನೋದೇ ನಿಗೂಢ.
Mangaluru ಪೊಲೀಸ್ ಕಮಿಷನರ್ ಕಾರ್ಯವೈಖರಿ ಬಗ್ಗೆ ಹಲವಾರು ತಿಂಗಳುಗಳಿಂದಲೇ ತೀವ್ರ ಆಕ್ಷೇಪ ವ್ಯಕ್ತವಾಗ್ತಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಅವರು ಸಂಪೂರ್ಣ ವಿಫಲರಾಗಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಅವರನ್ನ ವರ್ಗಾವಣೆ ಮಾಡಿ ಅಂತ ಬೃಹತ್ ಅಭಿಯಾನವೇ ನಡೆದಿದೆ. ಆದರೆ ಅದನ್ನ ಸರ್ಕಾರ ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ. ಆದರೆ ಈಗ ಈ ಆರೋಪಗಳೆಲ್ಲವೂ ಸರಿಯಾಗಿದ್ವು ಅನ್ನೋದು ಸಾಬೀತಾಗಿದೆ. Mangaluru ನಗರ ಹಾಗೂ Dakshina Kannada ಜಿಲ್ಲೆ ಯಾರ ನಿಯಂತ್ರಣದಲ್ಲಿದೆ ಅನ್ನೋದನ್ನ ಸರ್ಕಾರ ಮೊದಲು ನಿರ್ಧರಿಸಬೇಕಿದೆ. ಸಂಘ ಪರಿವಾರದ ಗೂಂಡಾಗಳು ಬಯಸಿದಂತೆಯೇ ಅಲ್ಲಿ ಎಲ್ಲವೂ ನಡೆಯೋದಾದ್ರೆ ಮತ್ತೆ ಪೊಲೀಸರು, ಜಿಲ್ಲಾಡಳಿತ ಏನ್ ಮಾಡ್ತಿದೆ? ಸಂಘ ಪರಿವಾರ ಬಯಸಿದ ಕೂಡಲೇ ಬಂದಾಗತ್ತೆ, ಪರಿಸ್ಥಿತಿ ಉದ್ವಿಗ್ನವಾಗತ್ತೆ, ಎಲ್ಲವೂ ಅಸ್ತವ್ಯಸ್ತವಾಗತ್ತೆ ಅಂದ್ರೆ Mangaluru ಯಾರ ನಿಯಂತ್ರಣದಲ್ಲಿದೆ? ಒಂದೇ ದಿನದಲ್ಲಿ 4-5 ಕಡೆಗಳಲ್ಲಿ ಅಮಾಯಕರ ಮೇಲೆ ಹಲ್ಲೆ, ಕೊಲೆ ಯತ್ನ ನಡೆದಿರೋದು ಪೊಲೀಸ್ ವೈಫಲ್ಯ ಅಲ್ವಾ? ಬೀದಿಯಲ್ಲಿ ದುಷ್ಕರ್ಮಿಗಳು ತಲವಾರನ್ನ ಝಳಪಿಸ್ಕೊಂಡು ಹೋಗೋದು ಕಾನೂನು ಸುವ್ಯವಸ್ಥೆ ಇರುವಲ್ಲಿ ನಡೆಯತ್ತಾ? ಹೀಗಾದ್ರೆ Mangaluru ಇನಲ್ಲಿ ಜನ ವ್ಯಾಪಾರ ಮಾಡೋದು ಹೇಗೆ? ಅಲ್ಲಿ ದುಡಿದು ತಿನ್ನೋರು ಯಾವ ಧೈರ್ಯದಲ್ಲಿ ಬೀದಿಗಿಳಿಬೇಕು? ಶಿಕ್ಷಣಕ್ಕೆ ಹೊರ ಜಿಲ್ಲೆಗಳಿಂದ, ಹೊರ ರಾಜ್ಯಗಳಿಂದ ಜನ ತಮ್ಮ ಮಕ್ಕಳನ್ನ ಯಾವ ಧೈರ್ಯದ ಮೇಲೆ ಕಳಿಸ್ತಾರೆ? ಯಾವುದಾದ್ರೂ ಶುಭ ಕಾರ್ಯವನ್ನ Mangaluru ಇನಲ್ಲಿ ಇಟ್ಕೊಳ್ಳೋಣ ಅಂತ ಯಾರಾದ್ರೂ ಮುಂದೆ ಬರ್ತಾರಾ? Mangaluru ಇನಲ್ಲಿ ಹೂಡಿಕೆ ಮಾಡೋಕೆ ಉದ್ಯಮಿಗಳು ಮನಸ್ಸು ಮಾಡ್ತಾರಾ? ಹೂಡಿಕೆ ಬಾರದೇ ಇದ್ರೆ ಉದ್ಯೋಗ ಎಲ್ಲಿಂದ ಬರಬೇಕು? ಬೀದಿ ಬೀದಿಯಲ್ಲಿ ಕೇಸರಿ ಧ್ವಜ ಹಿಡ್ಕೊಂಡು ಬೈಕುಗಳಲ್ಲಿ ಹೋಗೋದು, ಪ್ರಚೋದನಕಾರಿ ಘೋಷಣೆ ಕೂಗೋದು, ಕಂಡ ಕಂಡವರ ಮೇಲೆ ಹಲ್ಲೆ ಮಾಡೋದು, ಮಸೀದಿ ಎದುರು ನಿಂತು ಬೊಬ್ಬೆ ಹಾಕೋದು, ಇದೇನ Mangaluru ಇನ ಯುವಜನರಿಗೆ ಸಿಗ್ತಿರುವ ಉದ್ಯೋಗ? Mangaluru 7 ಗಂಟೆ ಮೇಲೆ ಡೆಡ್ ಆಗತ್ತೆ ಅಂತ ಈ ಸರ್ಕಾರದಿಂದ DCM DK Shivakumar ಅವರು ಸದನದಲ್ಲೇ ಹೇಳಿ ತಿಂಗಳು ಕಳೆಯುವಾಗ Mangaluru ಹಾಡ ಹಗಲೇ ಡೆಡ್ ಆಗಿದೆ. ಒಂದಿಡೀ ದಿನ ನೆಮ್ಮದಿ, ಶಾಂತಿ, ವ್ಯಾಪಾರ, ವಹಿವಾಟು, ಜೀವನೋಪಾಯ ಎಲ್ಲವೂ ಹಾಳಾಗೋಯ್ತು. ಸಿದ್ದರಾಮಯ್ಯ ಸರ್ಕಾರ ಮೊದಲು ಈ ಬಗ್ಗೆ ಯೋಚಿಸ್ಲಿ. Dakshina Kannada ಜಿಲ್ಲೆನೂ ಕರ್ನಾಟಕದ್ದೇ ಒಂದು ಜಿಲ್ಲೆ, Dakshina Kannada ಜಿಲ್ಲೆಯೂ ಕರ್ನಾಟಕದ್ದೇ ಒಂದು ಜಿಲ್ಲೆ, ಅದನ್ನೂ ನಾವೇ ಆಡಳಿತ ಮಾಡಬೇಕಿದೆ ಅಂತ ಸಿದ್ದರಾಮಯ್ಯ ಸರ್ಕಾರ ಮನಗಾಣ್ಲಿ. ಮೊದಲು ತಮ್ಮ ಗೃಹ ಸಚಿವರನ್ನ ಹಾಗೂ ಜಿಲ್ಲೆಯ ಉಸ್ತುವಾರಿ ಸಚಿವರನ್ನ ಬದಲಾಯಿಸಲಿ. ಜೊತೆಗೆ ಅದಕ್ಷ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡ್ಲಿ. ಕೆಳ ಹಂತದಲ್ಲೂ ವರ್ಷಗಳಿಂದ ಇಲ್ಲಿ ಠೀಕಾಣಿ ಹೂಡಿದವರನ್ನ ಕಳಿಸ್ಲಿ. Dakshina Kannada ಜಿಲ್ಲೆಗೆ, Mangaluru ಇಗೆ ಸುಬ್ರಹ್ಮಣ್ಯೇಶ್ವರ ರಾವರಂತಹ, ಗೋಪಾಲ್ ಹೊಸೂರ್ರಂತಹ ಪೊಲೀಸ್ ಅಧಿಕಾರಿಗಳು ಬೇಕಿದೆ. ಪೇದೆಯಿಂದ ಕಮಿಷನರ್ವರೆಗೆ ಇಲ್ಲಿನ ಪೊಲೀಸ್ ವ್ಯವಸ್ಥೆಗೆ ಕಾಯಕಲ್ಪ ಆಗಬೇಕಿದೆ. ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಮನಸ್ಸು ಮಾಡಲಿ. ಅದಕ್ಕೂ ಮೊದಲು ಜಿಲ್ಲೆಯ ಕಾಂಗ್ರೆಸ್ ಜನಪ್ರತಿನಿಧಿಗಳು ಹಾಗೂ ನಾಯಕರು ಮೊದಲು ಕಾಂಗ್ರೆಸ್ ಸಿದ್ಧಾಂತವನ್ನ ತಿಳಿದುಕೊಳ್ಳಿ, ರಾಹುಲ್ ಗಾಂಧಿಯ ಕೆಲವು ಭಾಷಣಗಳನ್ನ ಕೇಳಿ, ಬಿಜೆಪಿಯ ಕೈಗೊಂಬೆಗಳಾಗೋದನ್ನ ನಿಲ್ಲಿಸಲಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.